Madam ತಿಂಡಿ ಮಾಡಿರಾ ಇಲ್ವಾ? ಹೌದಾ? ನೀವು ಎಲ್ಲ ಕಡೆನೂ ಇರ್ತೀರಾ, ತುಮಕೂರಿಗೂ ಬರ್ತೀರಾ? ಆ ಕಡೆ
ಅಲ್ಲ, ಹದಿನಾಲ್ಕು ಸಾವಿರ ಕೊಡ್ತಾನೆ ಮೇಕೆ.
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹದಿನೈದು ಸಾವಿರ.
ಹದಿನೈದು ಸಾವಿರ. ಎಲ್ಲ ಟಗರು ಮರಿನಾ? ಹಾಕಣ ಹಾಕಣ.
ಏನ್ ಮಾ ಏನ್ ಮಾರ್ಕೆಟಿಂಗ್ ನೋಡ್ತಾ ಇದ್ದೀರಾ?
ಎಲ್ಲ ಯೂಟ್ಯೂಬ್ ಚಾನಲ್, YouTube channel,
ಹಾ, YouTube channel. ಈ ಸಂತೆಗೆ ಎಲ್ಲ ಕಡೆ ಮರಿ ಬರ್ತೈತೆ.
agri animal.
ಹೌದಾ? ಎಲ್ಲ ಕಡೆ ಮರಿ ಬರ್ತೈತೆ, ಇಲ್ಲಿ ಬನ್ನಿ.
ಹೌದಲ್ಲ? ಆಯ್ತು.
ಯಾರನ್ನ ಕ ಸಾಕೋರು ಎಲ್ಲ ಬರ್ಬೋದು ಇಲ್ಲಿ. ಈ ಸಂತೆಗೆ ಬಂದರೆ ಸಾಕೋರು ಮರಿ ಬ ಸಿಗುತ್ತೆ.
ಹೌದಲ್ಲ? ಹೌದಾ?
ಶೆಡ್ಡಲ್ಲಿ ಹಾಕಿ ಸಾಕೋ ಮರಿ ಎಲ್ಲ ಸಿಗುತ್ತೆ, ಬಂದು ತೊಗೊಂಡೋಗ್ಬೋದು. ಅಮೀನ್ಗಡ, ಬಾಗೇವಾಡಿ, ನಿಮ್ಮ ಕ ಎಲ್ಲ ಕುಕ್ಕನಪಲ್ಲಿ, ಸಿನ್ನೂರು ಎಲ್ಲ ಬರ್ತೈತೆ ಮರಿ.
ಹೌದಾ? ಹಾಂ ಹಾಂ. ಸಿದ್ದು ಸಿದ್ನೂರು ಸಿಂಧೂರು.
ಬನ್ನಿ ಬಂದರೆ ಇಲ್ಲಿ.
ಆಯ್ತು ಆಯ್ತು ಸರ್, ಆಯ್ತು ಸರ್, ಒಳ್ಳೇದಾಗಲಿ. ಏನು ಬೆಲೆ ಕಟ್ಟಿದ್ದೀರಾ?
ಎಂಟು ಮರಿ ಹೆಂಗ್ ಕಟ್ಟಿದೀವಿ?
ಎಂಟು ಹತ್ತು ಮರಿನಾ?
ಹೋತ್ ಮರಿ.
ಜಾಗ ಜಾನಕ್ಕ ನೈ ಜಾओ, ಜಾಗ ಜಾओ ತುಮೆ.
ಒಳಗೆ ಬಂದ್ರಿ?
ನಾನು ಐದು ಸಾವಿರ ಕೇಳಿದೆ, ಆಯಪ್ಪ ಆರು ಸಾವಿರ ಕೊಡಂತ ಕೊಟ್ಟೈತೆ. ಸರಿನಾ?
ಆ ಕಡೆ ಹೋಗ್ತೀನಿ.
ಏನಪ್ಪ ಇಕ್ಕಿರೋ ದುಡ್ಡೇ ಬರ್ಲಿ.
ಏ ರೇ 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 ರೇ.
ಯಾರು ಯಾರು
ಯಾವ ಯಾವ ಬ್ರೀಡ್ ಇದು?
ಇದು ಗೊತ್ತಿಲ್ಲ ಸ್ವಾಮಿ, ಯಾರ್ದು ಹಿಡ್ಕೊಂಡಿದ್ದೀರಾ?
ಹೌದಾ, ಅದು ಎಲ್ಗಾನ ಯಾವ್ದು ಇದು ಅಂತ
ಎಲ್ಲ ಅಲ್ಲಿ ಇದೆಲ್ಲ ಗಿಣಿ ಮತ್ತಿ.
ಏನೇ ಗೊತ್ತಿ. ಅದೇ ಅಂದ್ರೆ ಅಮೀನಗಡ್ಡೆ ಇರ್ಬೇಕಿದು.
ಹಾ,
ಏನು ಏನು ಬೆಲೆ ಕಟ್ಟಿದ್ದೀರಾ?
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ. ವಾತ್ ಮರಿ ಅಲ್ವಾ?
ಹಾ,
ಅಲ್ಲ, ಟಗರು ಮರಿ. ಯಜಮಾನ, ನೀವೇನು ಬೆಲೆ ಕಟ್ಟಿದ್ದೀರಾ? ಹಾ, ಹತ್ತು ಸಾವಿರನಾ ವಾತ್ ಮರಿ? ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಶನಿವಾರ, ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಮರಿ ಮೇಕೆ ಸಂತೆ. ಸುಮಾರು ನೂರು ವರ್ಷಗಳ ಇತಿಹಾಸವಿರುವ ಸಂತೆ. ನಾನು ಬೆಳ್ಳೆ ಬೆಳಗ್ಗೆ ಬಂದೆ. ಅಕ್ಕಿರಾಂಪುರ ಮರಿ ಸಂತೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಇವ ಎಂಟು ಇನ್ನೂರು ಹಂಗೆ.
ಹಾ, ಎಂಟು ಇನ್ನೂರಾ?
ಹಾಂ ಹಾಂ, ಓಟ್ ಮಾಡಿ ನಾಲ್ಕು.
ವಾತ್ ಮರಿನಾ? ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ಯಾವಾಗಲೂ ವಾರ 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 ವಾರ.
ಯಾವಾಗಲೂ ಬರ್ತಾ ಇದ್ದೀರಾ? ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು?
ನನಗೆ ಮೂವತ್ತೈದು ವರ್ಷ ಸರ್ವೀಸು.
ಸರ್ವೇಸ ಒಂದ್ ಐವತ್ತು ವರ್ಷದ ಮೇಲೆ ಆಗಿದೆಯಾ?
ಹಾಂ, ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ, ಒಂದ್ ನೂರು ವರ್ಷ.
ಹಾಂ ಹಾಂ,
ಹಾ ನೋಡಿ, ಒಂದ್ ಸಂತೆಗೆ ನೂರು ವರ್ಷ.
ಎಂಟೂವರೆ ಕೊಡಮ್ಮ. ಎಷ್ಟು ಕೊಡ್ತೀಯ? ಬಾರ ಇಲ್ಲಿ. ಎಷ್ಟು ಕೊಡ್ತೀಯ?
ಹೌದಾ? ಯಾಕೆ ಯಾಕೋ ನಾಚ್ಕೊಂತಾರ ಬಿಡಿ ಅವ್ಲಿ. ಯಾಕೋ ಯಾಕೋ ನಾಚ್ಕೊಂತಾರ ಬಿಡಿ. ಯಾಕೋ ಯಾಕೋ ಯಾಕೆ ಮಾಡ್ತೇವೆ ಮಾಡ್ತೇವೆ ಯಾಕೋ ನಾಚ್ಕೊಂತಾರ ಬಿಡಿ, ನಾಚ್ಕೊಂತಾರ ಬಿಡಿ. ಆರಾಮ?
ಅಕ್ಕಿರಾಂಪುರ ಸಂತೆ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ನಾನು ಸಂತೆಯ ಒಳಗೆ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಅಪಾರ ಜನಸ್ತೋಮ, ಜನಜಂಗುಳಿ, ತುಂಬ ಅತ್ಯಧಿಕ ವಹಿವಾಟು ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಮರಿ ಮೇಕೆ ಸಂತೆ. ಇಲ್ಲಿ ಕುರಿ ಮೇಕೆಗಳು ಬರ್ತವೆ ಮತ್ತು ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ ಮತ್ತು ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ, ವ್ಯಾಪಾರ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಅಕ್ಕಿರಾಂಪುರ ಸಂತೆ ಅಂದ್ರೆ ಒಂದು ದೊಡ್ಡ ಸಂತೆ ತುಮಕೂರು ಜಿಲ್ಲೆಗೆ.
ಆ ಯೂಟ್ಯೂಬ್ ನೀನ್ ಹಾಕೋದೆಲ್ಲ ನನ್ನ ಫೋನ್ ಬರ್ತೈತೆ.
ಆಯ್ತಪ್ಪ, ಆಯ್ತು. ಎಲ್ಲೈತೆ, ಎಲ್ಲಿದ್ದಾವೆ?
ಹಾ,
ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಆರ್ ಸಾವಿರದ ಇನ್ನೂರು ರೂಪಾಯಿ ಬೆಲೆ ಕಟ್ಟಿದೀವಿ.
ಆರ್ ಸಾವಿರದ ಇನ್ನೂರ. ಟಗರ ಟಗರು.
ಟಗರು. ಹಾ,
ಮರೇ ಏನ್ ಬೆಲೆ ಕಟ್ಟಿದ್ಯಾ? ಸುಮ್ಮನೆ ಮಾತಾಡ್ಲಿ, ಅವನು ಮಾತಾಡ್ಲಿ. ಹಾ, ಐದುವರೆನಾ? ವಾತ್ ಮರಿನಾ? ಹಾ ಹಾ ಮಾತಾಡ್ಲಿ ಮಾತಾಡ್ಲಿ, ಅವನೇ ಮಾತಾಡ್ಲಿ. ಒಂದಕ್ಕೆ ಐದುವರೆನಾ?
ಮಾತಾಡಿ ದೀಪ.
ಯಾವ ಕ್ಲಾಸ್ ಓದ್ತಾ ಇದೀಯಾ? ಫೋರ್ತ್ ಅಲ್ವಾ? ಹತ್ತು ವರ್ಷ ಹಂಗಾರೆ ಬಂದಲ್ಲ ಅವನು. ಹತ್ತನೇ ವರ್ಷಕ್ಕೆ ಸಂತೆಗೆ ಬಂದವನು.
ನೀವ್ ಹಂಗೆ ಬರ್ತೀರಾ ವ್ಯಾಪಾರ ಮಾಡಿತ್ತವ? ಒಳ್ಳೆ ಜನ ಕಣ್ರೆ.
ಇರ್ಲಿ ಇರ್ಲಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ.
ಮಾಡಿ ಮಾಡಿ.
ಸಂತೆ ಅಂದ್ಮೇಲೆ ಅವೆಲ್ಲ ಇದ್ದೇ ಅವೆಲ್ಲ ಇದ್ದೇ ಇರ್ತೆ. ಏನ್ ಯಜಮಾನ್ರು ಚೆನ್ನಾಗಿದ್ದೀರಾ?
ಸರ್ ಸರ್ ಹ್ಞೂ ಸರ್, ಏಳುವರೆ ಸರ್ ಎಲ್ಲ.
ತಿಂಡಿ ಮಾಡಿರಾ? ಏನ್ ಬೆಲೆ ಕಟ್ಟಿರಿ ಸಲ? ಎಲ್ಲ ಏಳುವರೆನಾ?
ಓ ಐ ಬೆಲೆ ಅವಲೆ ಮರಿ ಸಿಗ್ತಾ ಇಲ್ಲ.
ಏನಿಲ್ಲ, ಟಗರು ಮರಿನಾ?
ಹಾಂ, ಎಲ್ಲ ಟಗರೆ.
ಏನೊಂದು ಆರು ತಿಂಗಳ?
ಇಲ್ಲ ಸರ್, ಅಷ್ಟೇ ಒಂದು ಮೂರುವರೆ ತಿಂಗಳು.
ಹೌದಲ್ಲ?
ಹಾಂ,
ನಿನ್ ಸಂತೆ ಪರವಾಗಿಲ್ಲ, ಸೋರ ಸರಿದೆ
ಎಲ್ಲ ಸರ್ ಮರಿ ಇಲ್ಲ ವ್ಯಾಪಾರ, ದೊಡ್ಡ ಸುಮಾರು ಟಗರು ನಡೀತಾವೆ.
ಅಲ್ವಾ? ಅಲ್ವಾ? ಹಾಂ, ನಾನು ಬಂದಿರ್ಲಿಲ್ಲ, ಭಾಳ ದಿನ ಆಗಿತ್ತು, ಅದಕ್ಕೆ ಬಂದೆ.
ಹಾಂ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇವು ಕಣ ಆರೂವರೆ.
ಹಾಂ, ಆರೂವರೆನಾ? ಎಲ್ಲ ಟಗರು ಮರಿನಾ? ಎಷ್ಟೊಂದು ಆರು ಏಳು ತಿಂಗಳ? ಆರು ಏಳು ತಿಂಗಳು ಮರಿ.
ಹಾ. ಯಾವ ಚಾನಲ್?
Agri animals.
Agri animals.
ಆಯ್ತು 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 ಆಯ್ತು. ಏನು ಬೆಲೆ ಕಟ್ಟಿದ್ದೀರಾ ನಿಮ್ಮವ?